ಹಾಯ್, ಹಲೋ, ನಮಸ್ಕಾರ. ಹುಬ್ಬಳ್ಳಿಗೆ ಬಂದಿದ್ದೆ. ನಮ್ಮ ತಾಯಿ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ತುಂಬ ದಿವಸದಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ನಾನು ಹುಬ್ಬಳ್ಳಿಗೆ ಅಮ್ಮನಿಗೋಸ್ಕರ ಬಂದಿದ್ದು. ಈಗ ವಾಪಸ್ ನಾನು ಬೆಂಗಳೂರಿಗೆ ಬರ್ತಾ ಇದ್ದೀನಿ ವಂದೇ ಭಾರತ ಟ್ರೈನಿಗೆ. ಅಲ್ಲಿ ವೇಟ್ ಮಾಡ್ತಾ ಇದ್ದೀನಿ. ಸೊ ಒಳಗಡೆ ಹೋದ್ಮೇಲೆ ನಿಮಗೆಲ್ಲ ತೋರಿಸ್ತೀನಿ ನಿಮಗೆ. ಈಗ ನಾವು ಒಳಗಡೆ ಬಂದು ಸೇರ್ಕೊಂಡ್ವಿ. ಚೇರ್ ನಂಬರ್ ಹುಡುಕ್ಬೇಕಾಗಿತ್ತು. ಸೊ ಇದು ಸಿಕ್ತು ನಮಗೆ. ಇಲ್ಲಿ ಫುಡ್ಡು ಕೂಡ ನಿಮ್ಗೆ ಸಿಗುತ್ತೆ. ನೀವು ಮಾಡಿದರೆ ಓಕೆ, ಇಲ್ಲಾಂದರೂ ಹೇಳಿದ್ರು ಕೂಡ ಕೊಡ್ತಾರೆ. ಸೊ ಸೀಟ್ ತುಂಬ ಜನ ಕಡಿಮೆ ಇದೆ. ಆಗಲೇ ಟ್ರೈನ್ ಬಿಟ್ಟಿದೆ. ಸೊ ತುಂಬ ಖುಷಿ ಆಗುತ್ತೆ. ಫಸ್ಟ್ ಟೈಮ್ ನಾನು ವಂದೇ ಭಾರತಕ್ಕೆ ಬಂದಿರೋದು, ತುಂಬಾ ಖುಷಿ ಅನಿಸುತ್ತೆ. ನಿಮಗೆ ಇಲ್ಲಿ ವಾಶ್ರೂಮ್ ಬರುತ್ತೆ. ಫುಲ್ ಪಾಶ್ ಇದೆ, ತುಂಬ ಚೆನ್ನಾಗಿದೆ. ಒಂದ್ಸಲ ಇಲ್ಲಿ ಒಳಗಡೆ ಬಂದುಬಿಟ್ರೆ ನಾವು ಲಾಕ್, ಆಮೇಲೆ ಮತ್ತೆ ದಾವಣಗೆರೆಗೆ ಇಳ್ಕೋಬೇಕು. ಸೊ ನಾವು ಎಲ್ಲಿ ಹತ್ಕೊಂಡ್ರು ಒಳಗಡೆ ಸೇರಿಕೊಂಡು ನಾವು ಹೋಗ್ಬೋದು, ಏನು ಭಯ ಇಲ್ಲ ಇಲ್ಲಿ. ಅದೇ ನಾವು ಇದಕ್ಕೆ ಹೋಗಬೇಕು ಅಂತೇನಿಲ್ಲ. ಈಗ ಬಂದು ಇಟ್ಕೊಳ್ಳೋಕೆ ಒಂದು ಪ್ಲೇ ನಮಗೆ ಟೇಬಲ್ ಸಿಗುತ್ತೆ. ಕೆಳಗಡೆ ಕಂಫರ್ಟಬಲ್ ಇದೆ. ಓಕೆ, ಚೇರ್ ತುಂಬ ಕಂಫರ್ಟಬಲ್ ಆಗಿ ಮಾಡಿದ್ದಾರೆ. ಇನ್ ಆಫ್ ಫೋಲ್ಡ್ ಮಾಡ್ಕೋಬೋದು. ಓಕೆ, ಇಲ್ಲಿ ಬಾಟಲ್ ಇಟ್ಕೊಳ್ಳೋಕ್ಕೆ ಒಂದು ಮಾಡಿದ್ದಾರೆ.
ನಿಮ್ಮ ಚಾರ್ಜರ್ ಇಟ್ಕೊಳ್ಳೋಕ್ಕೆ ಮತ್ತು ಇಲ್ಲಿ ಕೆಳಗಡೆ ಮಾಡಿದ್ದಾರೆ ಸೈಡಿಗೆ. ಚಾರ್ಜರಿಗೆ ಒಂದು ನಿಮ್ಮ ಮೊಬೈಲ್ ಚಾರ್ಜರ್ ಮಾಡೋಕ್ಕೆ ಒಂದು ಸೈಡ್ ಮಾಡಿದ್ದಾರೆ. ತುಂಬ ಕಂಫರ್ಟೇಬಲ್ ಆಗಿದೆ ಚೇರು, ನಂಗೆ ತುಂಬ ಖುಷಿ ಆಯಿತು.
ಭಾರತೀಯ ರೈಲ್ವೆಯು ಹುಬ್ಬಳ್ಳಿ ನಿಲ್ದಾಣದಿಂದ ಹತ್ತುವ ಎಲ್ಲ ಪ್ರಯಾಣಿಕರನ್ನು ಸ್ವಾಗತಿಸುತ್ತಿದೆ.
ನನಗೆ ವಿಂಡೋ ಸೈಡ್ ಸಿಕ್ಕಿರೋದ್ರಿಂದ ಎಲ್ಲ ವ್ಯೂಸ್ ನೋಡಿ ಚೆನ್ನಾಗಿ ಎಂಜಾಯ್ ಮಾಡ್ಬೋದು.
भारतीय रेल हुब्बल्ली स्टेशन से आने वाले सभी यात्रियों का।
ಏಯ್ಟಿ ಹಂಡ್ರೆಡ್ ಸ್ಪೀಡಲ್ಲಿ ಇರುತ್ತೆ ಇದು, ಅಷ್ಟು ಫಾಸ್ಟ್ ಹೋಗುತ್ತೆ. ತುಂಬ ಖುಷಿ ಅಂದರೆ ಬೇಗ ಹೋಗ್ತೀವಿ, ಮನೆ ಸೇರ್ತೀವಿ ಅನ್ನೋದು. ಇಲ್ಲ ನಾವು ನಾರ್ಮಲ್ ಟ್ರೈನಲ್ಲಿ ಹೋದರೆ ಎಂಟು ಅವರ್ಸ್ ಬೇಕಾಗುತ್ತೆ. ಅಂದರೆ ನಾವು ಟೂ ಅವರ್ಸ್ ಬೇಗ ಹೋಗ್ತೀವಿ, ಸಿಕ್ಸ್ ಅವರ್ಸಲ್ಲಿ ನಾವು ಬೆಂಗಳೂರು ರೀಚ್ ಆಗ್ತೀವಿ. ಸೊ ಬೆಟರ್ then ಮೋದಿಗೆ ನಾವು ತುಂಬ thanks ಹೇಳಬೇಕು. ಬಿ ಜೆ ಪಿ ಇದರಿಂದ ನಮ್ಮ ನಮ್ಮ ದೇಶಕ್ಕಾಗಲಿ ನಮ್ಮ ರಾಜ್ಯಕ್ಕೆ ತುಂಬಾ ಖುಷಿ ಅನಿಸುತ್ತೆ, ಈ ಥರ ನಮಗೆ ಅನುಕೂಲ ಸಿಕ್ಕಿದೆ ಅಂತ ತುಂಬಾ ಖುಷಿ ಅನಿಸುತ್ತೆ. ನೀವು ಬನ್ನಿ, ತುಂಬ ಚೆನ್ನಾಗಿ ಅನಿಸುತ್ತೆ, ಫೀಲ್ ಆಗುತ್ತೆ. ನಾವು ವಿಂಡೋ ಸೈಡ್ ನಮ್ಗೆ ಸಿಕ್ಕಿರೋದ್ರಿಂದ ಇದು ವ್ಯೂಸ್ ಎಲ್ಲ ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಹುಬ್ಳಿ ಬಿಟ್ಟರೆ ದಾವಣಗೆರೆ, ದಾವಣಗೆರೆ ಬಿಟ್ಟರೆ ಬೆಂಗಳೂರು, ಹಾಗಾಗಿ ಏನು ಬೋರ್ ಅನಿಸಲ್ಲ.
Good afternoon. Southwestern Railways welcomes all the passengers. Thank you for traveling on Vande Bharat Express. Please note, passengers who have opted food and traveling up to Davangere will be provided lunch. Passengers who have opted food and traveling up to Bengaluru will be provided lunch and snacks. For non-opted passengers, food is available on payment basis, depending on the availability. Any assistance regarding catering services, please.
ಆಯ್ತು, ಇವಾಗ ನಾನು ಊಟ ಮಾಡಾಯಿತು, ಸ್ವಲ್ಪ ರೆಸ್ಟ್ ಮಾಡ್ತೀನಿ.
Toilets. Kindly flush the toilets after use. To flush, press the green glowing button on the right side of the commode. Please do not litter inside the coach. Do not throw any waste in the toilet pan or commode. It will cause choking or blocking of the toilet and make it unusable. Use dustbin to dump waste such as bottles, teacups, napkins, paper, polythene bags, et cetera.
ಹೆಸರು?
ನನ್ನ ಹೆಸರು ಸಂಕೇತ್ ಅಂತ.
ಸಂಕೇತ. ಹಾಂ, ಈ ವಂದೇ ಭಾರತ್ ಟ್ರೈನು ಇದು ಫಸ್ಟ್ ಟೈಮಾ ನೀವು ಬರ್ತಾ ಇರೋದು?
Yes madam, first ಟೈಮ್ ಬರ್ತಿದ್ದೆ.
ಹಾಂ, ಯಾವ ಥರ ಫೀಲ್ ಅನ್ನಿಸ್ತಾ ಇದೆ?
ಅಂದರೆ ಫಾರಿನ್ ಫೀಲ್ ಬರ್ತಾಯಿದೆ.
ಹಾಂ, ಫೀಲ್ ಆಗುತ್ತಲ್ಲ ಆ ಥರ?
ಚೆನ್ನಾಗಿದೆ.
ಹಾಂ
ಮತ್ತು ಹೊಸ ಎಕ್ಸ್ಪೀರಿಯನ್ಸ್ ಒಂದು. ನಾವು ನಾರ್ಮಲ್ ಟ್ರೈನ್ ತಿರುಗಾಡ್ತೇವಲ್ಲ, ಅದು ಅದು ಬೇರೆ, ಅದೇ ಬೇರೆ ಅನಿಸುತ್ತೆ. ಮತ್ತು ಇದು ಒಂದು ಹೈ ಕ್ಲಾಸ್, ಊಟ ಎಲ್ಲ ಸರಿಯಾಗಿದೆ.
ಹಾಂ ಹಾಯ್. ಹಾಂ, ಊಟ ಹೇಗೆ ಅನ್ನಿಸ್ತು ನಿಮಗೆ?
ಚೆನ್ನಾಗಿತ್ತು ಊಟ.
ಚೆನ್ನಾಗಿತ್ತು.
ಹೌದು.
ಓಕೆ. ಮತ್ತು ಏನು ಮಾಡ್ಕೊಂಡಿದ್ದೀರಾ ನೀವು?
ನಾನು ವೆಟರ್ನರಿ ಸ್ಟೂಡೆಂಟ್.
ಓಕೆ, ಬೆಂಗಳೂರಲ್ಲೇ ನೀವು?
ಇಲ್ಲ, ನಾನು ಗದಗಲ್ಲಿ.
ಗದಗಲ್ಲಿ ಮಾಡ್ತೀವಿ. ಇವಾಗ ಬೆಂಗಳೂರಲ್ಲೇ?
ಬೆಂಗಳೂರಲ್ಲಿ ಮನೆ ಹೋಗ್ತಿದ್ದೆ ನಾನು.
ಮನೆ. ಓಕೆ. ಹಾಂ, ಅಲ್ಲ ಅಂದರೆ ನಾವು ಮೋದಿಜಿಗೆ thanks ಹೇಳಲೇಬೇಕು.
ಎಸ್ ಎಸ್
ನಿಜವಾಗ್ಲೂ ಅವರಿಗೆ ನಾವು ತುಂಬ ಇದು ಆಗಿದ್ದೀವಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಲ್ಲ.
ಮೋದಿಜಿಯವರಿಗೂ ಮತ್ತು ರೈಲ್ವೆ ಮಂತ್ರಿ ಅಶ್ವಿನಿ ವೈಷ್ಣವ್ ಅವರಿಗೂ ಧನ್ಯವಾದಗಳು, ಇಂಥ ಒಳ್ಳೆಯ ಟ್ರೈನನ್ನು ಇಂಡಿಯಾಕ್ಕೆ ತಂದಿದ್ದಕ್ಕೆ.
ಹಾಂ ಹಾಂ, ಇಂಡಿಯಾದಲ್ಲಿ ಮತ್ತು ಅದು ನಮ್ಮ ಕರ್ನಾಟಕಕ್ಕೆ ಒದಗಿಸ್ಕೊಟ್ಟಿದ್ದಾರೆ ಅಂದರೆ ತುಂಬ ಹೆಮ್ಮೆ ಅನಿಸುತ್ತೆ.
ಅದು ಎಲ್ಲ ಡಿಸ್ಟಿಕ್ಗಳಿಗೂ ಮಾಡಿದ್ದು, ಅದೊಂದು ಚೆನ್ನಾಗಿ.
ಹಾಂ, ಚೆನ್ನಾಗಿ. ಸೊ ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ.
ಎಸ್,
ಸೊ ನಮ್ಮ ಕರ್ನಾಟಕಕ್ಕೆ ಫಸ್ಟ್ ಬಂದ ತಕ್ಷಣ ನಮ್ಗೆ ತುಂಬ ಖುಷಿ ಆಯ್ತು ಎಲ್ಲರಿಗೂ ಅದು ನಿಜ.
ಹೌದು.
Okay okay, thank you.
Thank you.
ಮಧ್ಯಾಹ್ನ ನಾನು ಫುಡ್ ತೊಗೊಂಡಿರಲಿಲ್ಲ ಊಟ. ಸೊ ಇವಾಗ ಒಂದು ಸ್ವಲ್ಪ ಹಸಿವೆ ಅನ್ನಿಸ್ತು, ಸ್ನ್ಯಾಕ್ಸ್ ತಗೊಂಡೆ. ಸ್ನ್ಯಾಕ್ಸಲ್ಲಿ ಏನಿದೆ ನೋಡೋಣ. ಸಮೋಸ ಇದೆ. ನಾನು ಮಧ್ಯಾಹ್ನ ಊಟ ತೊಗೊಂಡಿರಲಿಲ್ಲ, ಸೊ ಇವಾಗ ಒಂದು ಸ್ವಲ್ಪ ಹಸಿವು ಅನ್ನಿಸ್ತು, ಸೊ ಸ್ನ್ಯಾಕ್ಸ್ ತಗೊಂಡೆ. ಇದು ಸಮೋಸ ಇದೆ. ಆನಂತರ ಇದೇನಿದೆ, ಇದು ಪಾಪ್ಕಾರ್ನ್ ಇದೆ. ಇದು ಇದು ಒಂದು ಮಿಕ್ಸ್ಡ್ ಏನೋ ಇದೆ, ಇದು ಮಿಕ್ಸ್ ಪುರಿ ಏನೋ. ನೋಡೋಣ ಏನಂತ ಹೇಗಿದೆ ಅಂತ ನೋಡೋಣ. ಇದು ಓಕೆ, ಚೆನ್ನಾಗಿದೆ, ಪರವಾಗಿಲ್ಲ. ಇದೇನಂತ ಸರಿ ಗೊತ್ತಾಗ್ತಿಲ್ಲ. ಸ್ವೀಟ್ ಇದೆ ಮಾತ್ರ, ಸ್ವಲ್ಪ ಸ್ವಲ್ಪ ಏನು ಚೆನ್ನಾಗಿ ಸ್ವೀಟ್ ಇದೆ. ಪಾಪ್ಕಾರ್ನಿಂದಲೇ ಮಾಡಿದ್ದಾರೆ, ಸ್ವೀಟ್ ಇದೆ. ಇದು ಚೆನ್ನಾಗಿದೆ, ಏನೋ ಡಿಫ್ರೆಂಟ್ ಆಗಿದೆ. ಇದೇನು ನೋಡೋಣ. ಇದು ಊರ್ದ ಅವಲಕ್ಕಿ ಅಂತ ನಮ್ಮ ಸೈಡ್ ಮಾಡ್ತೀವಲ್ಲ ಒಗ್ಗರಣೆದು, ಹಾಗಿದೆ ಟೇಸ್ಟು. ಹ್ಞೂ ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ.